ಡಿಸೆಂಬರ್ ಮೂವತ್ತೊಂದರಂದು ಧರಣಿಯನ್ನ ಹಮ್ಮಿಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಸಂಕ್ರಾಂತಿಯ ನಂತರ ನಿಮ್ಮ ಬೇಡಿಕೆಯನ್ನ ಈಡೇರಿಸ್ತೇನೆ ಅಂತ ಹೇಳಿ ನಾಡಿನ ದೊರೆ ಭರವಸೆಯನ್ನ ಕೊಟ್ಟಿದ್ದರಿಂದ ಅವರಿಗೆ ಗೌರವವನ್ನ ಕೊಟ್ಟು ಧರಣಿಯನ್ನ ಹಿಂದಕ್ಕೆ ಪಡೆದು ನಂತರ ಹದಿನಾರು ಹದಿನಾರು ನಾಲ್ಕು ಇಪ್ಪತ್ತೈದರಂದು ಅವರ ಮನೆಯ ಮುಂದೆ ಧರಣಿಯನ್ನು ಹಮ್ಮಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಹದಿನೈದು ನಾಲ್ಕು ಇಪ್ಪತ್ತೈದರಂದು ಸಭೆಯನ್ನ ನಡೆಸಿ ಸುದೀರ್ಘವಾದ ಚರ್ಚೆಯನ್ನ ಮಾಡಿ ನಮ್ಮೆಲ್ಲ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಇನ್ನೊಂದು ಸಭೆಯನ್ನ ಕರೆದು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮೆಲ್ಲ ಸಮಸ್ಯೆಗೆ ಪರಿಹಾರ ಸೂಚಿಸುತ್ತೇನೆ ಅಂತ ಹೇಳಿರತಕ್ಕಂತ ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕು ಏಳು ಇಪ್ಪತ್ತೈದರಂದು ಮತ್ತೆ ವಿಧಾನಸೌಧದಲ್ಲಿ ಸಭೆಯನ್ನ ಕರೆದು ಒಂದು ಲಕ್ಷ ಮೂವತ್ತು ಸಾವಿರ ಕಾರ್ಮಿಕರಿಗೆ ಮತ್ತು ಆ ಕಾರ್ಮಿಕರ ಅವಲಂಬಿತರ ಆರು ಲಕ್ಷ ಜನರ ಹೊಟ್ಟೆಯ ಮೇಲೆ ಪಡೆಯುವಂತ ಬರಸಿಡಿಲನಂತ ಮಾತನಾಡಿದ್ದರು. ನಮ್ಮ ಸಂಸ್ಥೆಯಲ್ಲಿ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆಯಾಗುವ ಪದ್ಧತಿ ಇದ್ದರೂ ಕೂಡ ಒಂದು ಒಂದು ಇಪ್ಪತ್ತರಿಂದ ಜಾರಿಯಾಗಿರ್ತಕ್ಕಂಥ ವೇತನ ಪರಿಷ್ಕರಣೆಯನ್ನ ಒಂದು ಮೂರು ಇಪ್ಪತ್ತ್ ಮೂರರಂದು ಜಾರಿ ಮಾಡಿ ಒಂದು ಒಂದು ಇಪ್ಪತ್ತರಿಂದ ಅದನ್ನ ಅನ್ವಯವಾಗುವಂತೆ ಸಂಬಳವನ್ನ ವಿತರಣೆ ಮಾಡಿದ್ದರೂ ಕೂಡ ಮುಂದೆ ಒಂದು ಒಂದು ಇಪ್ಪತ್ನಾಲ್ಕಕ್ಕೆ ಹೊಸ ವೇತನ ಪರಿಷ್ಕರಣೆ ಆಗಬೇಕು. ಇಂತಹ ಸಂದರ್ಭದಲ್ಲಿ ನಿಮ್ಮ ಯಾವ ಹಿಂಬಾಕಿನೂ ಇಲ್ಲ, ನಿಮ್ಮ ವೇತನ ಪರಿಷ್ಕರಣೆಯೂ ಇಲ್ಲ. ಇಪ್ಪತ್ತೇಳಕ್ಕೆ ನಿಮ್ಮ ವೇತನ ಪರಿಷ್ಕರಣೆ ಅಂತ ಹೇಳಿ ಯಾವ ತಪ್ಪು ಮಾಹಿತಿಯ ಅಧಿಕಾರಿಯಿಂದ ಈ ಮಾಹಿತಿಯನ್ನು ಕೊಟ್ಟರೋ ಗೊತ್ತಿಲ್ಲ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಕಳಕಳಿಯ ಪ್ರಾರ್ಥನೆ, ರಾಜ್ಯದ ಐದು ನೂರು ಕೋಟಿ ಮಹಿಳೆಯರ ಯಶಸ್ಸಿನ ಹಿಂದೆ ನಮ್ಮ ಚಾಲಕ ನಿರ್ವಾಹಕರ ಶ್ರಮ ಇದೆ.
ನಿಮ್ಮ ಐದು ಗ್ಯಾರಂಟಿಯ ಒಂದು ಶಕ್ತಿ ಯೋಜನೆಯ ಶಕ್ತಿಯನ್ನ ನಮ್ಮ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ಹಗಲಿರುಳು ದುಡಿದು ಶ್ರಮಿಸಿ ಹೆಸರು ತಂದಿದ್ದಾರೆ ನಿಮ್ಮ ಸರ್ಕಾರಕ್ಕೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕಳಕಳಿಯ ಪ್ರಾರ್ಥನೆ, ಎಸ್ಮಾ ಅವನ್ನ ಜಾರಿ ಮಾಡಿ ಹೆದರಿಸುವ ತಂತ್ರವನ್ನ ಕೈಬಿಟ್ಟು ಆ ಎಸ್ಮಾಕ್ಕೆ ನಮ್ಮ ಸಾರಿಗೆ ನೌಕರರು ಜಗ್ಗುವುದಿಲ್ಲ ಮತ್ತು ಬಗ್ಗುವುದಿಲ್ಲ. ದಯಮಾಡಿ ಇನ್ನೂ ಕಾಲಾವಕಾಶ ಮಿಂಚಿಲ್ಲ. ಆಗಸ್ಟ್ ನಾಲ್ಕರೊಳಗಾಗಿ ನಮ್ಮ ಕೇಂದ್ರ ಕನ್ನಡ ಕ್ರಿಯಾ ಸಮಿತಿಯ ನಾಯಕರನ್ನ ಕರೆಸಿ ನ್ಯಾಯಯುತವಾಗಿ ಸಲ್ಲಬೇಕಾದ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತೇವೆ.
ಜಂಟಿ ಸಮಿತಿಯ ಅಧ್ಯಕ್ಷನಾಗಿ ಎಂ ಎಸ್ ಅಗರಕಡ್ ಮಾತಾಡೋದು. ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದ ನಮ್ದು ಮುಷ್ಕರ ಖಚಿತ ಆಗೋದು ಗಟ್ಟಿ ಅದು. ನಾವು ಈಗಾಗಲೇ ಪ್ರಯಾಣಿಕರಿಗೆ ವಿನಂತಿಸ್ಕೋತೀವಿ, ನಮ್ಮ ಬೇಡಿಕೆ ಈಡೇರತಕ್ಕ ಬಸ್ ಅನಿರ್ದಿಷ್ಟ ಕಾಲದಾಗ ನಾವು ಬಂದ್ ಮಾಡಿದ್ವಿ, ಅದಕ್ಕೆ ನೀವು ನಮ್ಗೆ ಸಹಕಾರ ನೀಡಬೇಕಂತ ಪ್ರಯಾಣಿಕರಿಗೆ ವಿನಂತಿಸ್ಕೋತೀವಿ. ಇನ್ನೊಂದು ದಯವಿಟ್ಟು ಮೀಡಿಯಾದವರಿಗೆ ಕೈ ಮುಗಿದು ಕೇಳ್ಕೊತೀವಿ, ನಮ್ಗೆ ಸ್ವಲ್ಪ ಎಲ್ಲಾ ಕಡೆ ಹೈಲೈಟ್ ಮಾಡಿರಿ, ಪ್ರಯಾಣಿಕರಿಗೆ ಗೊತ್ತಾಗ್ಲಿ, ರಾಜ್ಯ ಸರ್ಕಾರದವ್ರಿಗೂ ಗೊತ್ತಾಗ್ಲಿ ಅನಂತ ಮೀಡಿಯಾದವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ. ಯಾಕಂದ್ರ ನಾವು ಬಡಪ ಜನ, ನಮ್ಮ ಎಂಪ್ಲಾಯೀಸ್ಗಳು ಬಹಳ ತೊಂದರೆ ಒಳಗದೀವಿ. ಈಗಾಗಲೇ ರಾಜ್ಯ ಸರ್ಕಾರದ ವೇತನ ಈಗ ಹತ್ತು ಐದು ಪಟ್ಟು ಹೆಚ್ಚದ, ನಮ್ದು ಐದು ಪಟ್ಟು ನಮ್ಮ ಪಗಾರ ಕಡಿಮೆ ಐತಿ. ಅದ್ರ ಸಂಬಂಧ ಕಳಕಳಿಯಿಂದ ಮನವಿ ಮಾಡ್ಕೋತೀವಿ. ಎಲ್ಲ ನಮ್ಮ ಮೀಡಿಯಾದವ್ರಿಗೆ ಆಗ್ಲಿ, ನಮ್ಮ ಸ ಕಾರ್ಮಿಕರಾಗ್ಲಿ, ನಮ್ಮ ಆ, ಜನಪ್ರತಿನಿಧಿಗಳಾಗ್ಲಿ, ನಮ್ಮ ಶರ್ಮಾ ಇವ್ರು ನಮ್ಮ ಈ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬರಿಗೂ ಮನವಿ ಮಾಡ್ಕೋತೀವಿ. ನಾಲ್ಕು ಏಳು ಕರೆದಕ್ಕೆ ನಮಗ ಆಶ್ವಾಸನೆ ಕೊಟ್ರು, ಎಂಟು ದಿನದಾಗ ಮಾಡ್ತೀವಿ ಅಂತ. ನಾಲ್ಕು ಏಳಕ್ಕೆ ಎಂಟು ದಿವಸ ಹೋಗಿ ಹದಿನೈದು ದಿವಸ ಹೋಗಿ ಆಮೇಲೆ ನಾವು ಇದು ಹೋರಾಟಗಳನ್ನು ಹಾಕೊಂಡಿವಿ. ಅವ್ರಿಗೆ ಕರೆದು ನಮ್ಮ ಮೇಲೆ ನಮ್ಮ ಮಹಾಮಂಡಳದ ಡಾಕ್ಟರ್ ಕೆ ಶರ್ಮಾಜಿ ಅವರು, ಅನಂತ ಸುಬ್ರ ಸುಬ್ರಾಜ್ ಅವರು, ಇವರೆಲ್ಲ ಮಹಾನ್ ನಾಯಕರದಾರ. ಅವ್ರಿಗೆ ಕರೆದು ಮಾತಾಡೋಕೆ ನಮ್ಮ ಮಾತುಗಳನ್ನು ಏನು ನಾಲ್ಕನೇ ತಾರೀಕಿಗೆ ನಮಗ್ ಕರೆದು ಮಾತುಕತೆ ಮಾಡಿದ್ರೆ ಹೋರಾಟ ಆಗ್ಲಿಕ್ಕ ಆಗ್ಲಿಕ್ಕಲ್ಲ ಅನ್ನೋದು ನಮ್ಗೆ ಇದು ಅಂತೆ. ಒಂದ್ ವೇಳೆ ನೀವು ಕರೆದು ಮಾತಲ್ಲಿ ಮಾತಾಡ್ಲಿಲ್ಲ ಅಂದ್ರೆ ನಮ್ದು ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸ್ಟ್ರೈಕ್ ಖಚಿತ. ಮತ್ ಇನ್ನೊಂದು ಮೊನ್ನೆ ಇಂಡಿ ಪಟ್ಟಣದೊಳಗೆ ನಮ್ ಸ ಸಿದ್ದರಾಮಯ್ಯ ಸಾಹೇಬ್ರು ಅಂದ್ರು ಐದು ನೂರು ಕೋಟಿ ನಾವು ಟಿಕೆಟ್ ಕೊಟ್ಟಿನಿ ಅಂತಂದ್ರು. ಐದ್ನೂರು ಕೋಟಿ ಟಿಕೆಟ್ ಒಯ್ದು ನಮ್ಮ ಡ್ರಾ ಕಂಡಕ್ಟರ್ ಡ್ರೈವರ್ಗಳು ಹಂಚಿ ಬಂದಿದ್ಕ ನೀವು ನಮ್ಮ ನಿಮ್ ಬೆನ್ನು ನೀವೇ ಚಪ್ಪಡಿಸ್ಕೊಳಕತ್ತೀರಿ. ನಮ್ಮ ಎಂಪ್ಲಾಯ್ಸ್ ಮಾಡಿದ ಬಳಕೆ ನಿಮ್ಮ ಶ್ರೀ ಶಕ್ತಿ ನಡೆದದು ಇದು. ದಯವಿಟ್ಟು ನೀವು ಗಮನ ಹರಿಸಿರಿ. ದುಡಿಯೋರು ನಾವು, ಇನ್ನಾದ್ರು ನಿಮ್ ಏಕ ಜಾರಿಗೆ ಬಂದವ ಅಂದ್ರೆ K S R T C ಒಂದೇ ಜಾರಿಗೆ ಅಗದಿ ಪರಿಪೂರ್ಣವಾಗಿ ನಡೆಸೋದಂತ ಅಂದ್ರೆ K S R T C ಒಂದೇ ನಡೆದಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ನೀವು ಸಾಕಷ್ಟುಗಳು ಮಾಡಿ ಮೂರ್ ಮೂರ್ ತಿಂಗಳ ನಾಲ್ಕು ನಾಲ್ಕು ತಿಂಗಳ ಯಾವ ದುಡ್ಡು ಕೊಟ್ಟಿಲ್ಲ ಬಿಟ್ಟಿಲ್ಲ. ಇದು ಒಂದು ನಮ್ಗೆ ಕೆ ಎಸ್ ಆರ್ ಟಿ ಸಿದು ಯಾವಾಗಲೂ ಮುಂಚಿನ ಒಳಗದ ನಿಮ್ಗೆ ಯಾವ್ದು ಏನು ತಕರಾರು ನಾವು ನಡ್ಸ್ಕೊಂಡು ಹೊಂಟಿವಿ. ನಮ್ಮ ಹೊಟ್ಟಿಗೆ ಹೊಡಿಬೇಡ್ರಿ, ಬೆನ್ನಿಗೆ ಹೊಡ್ರಿ ಅಂತ ಮಾತನ್ನು ಸಿದ್ದರಾಮಯ್ಯ ಸಾಹೇಬರಿಗೆ ಈ ಕಳಕಳಿ ಮನವಿಯನ್ನು ಮಾಡ್ಕೊಂಡು ಈ ನಮಗ ನಿಮ್ಮ ಇದರ ಏನು ಮೀಡಿಯಾದವರು ದೊಡ್ಡ ನಿಮ್ಮದು ಪವರ್, ನೀವ್ ಏನ್ ತೋರಿಸ್ಕೊಡ್ತೀರಿ ಅದೇ ನಿಮ್ಗ ನಮ್ಮ ಎಂಪ್ಲಾಯೀಸ್ಗಾಗ್ಲಿ ನಮ್ಮ ಜನರಿಗೆ ಆಗ್ಲಿ ಎಲ್ಲರಿಗೂ ಒಂದು ಇವ್ರದ್ದು ಪುಣ್ಯ ನಿಮ್ಗೂ ತಡ್ತೈತಿ. ಅವ್ರಿಗೂ ಕಳ್ಕಳಿ ಮನಗು ನಿಮ್ಗೂ ಕಳ್ಕಳಿ ಮನವಿ ಮಾಡ್ಕೊಂಡು ನಮ್ಮನ್ನೊಂದ್ ಎರಡು ಈ ಏನು ಮೀಡಿಯಾಕ್ಕೆ ಇದು ಬಿಟ್ರೆ ಅದಕ್ಕೆ ಒಂದಿಷ್ಟು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತು ನಾವು ಪ- ಪತ್ರಿಕಾಗೋಷ್ಠಿ ಕರೆದಿದ್ದ ವಿಷಯವೇನೆಂದ್ರ, ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಷ್ಕರದ. ಯಾಕದ ಮುಷ್ಕರ ಅಂದ್ರ, ಇದಕ್ಕಿಂತ ಮುಂಚೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕು. ಆಮೇಲೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕೈಗಾರಿಕಾ ಹೊಸ ಒಪ್ಪಂದ ಆಗ್ಬೇಕು. ಇವತ್ತಿನ ನೋಡ್ಬೇಕಂದ್ರೆ ಎಲ್ಲ ಬೆಲೆ ಏರಿಕೆ ಆಗ್ಯಾವ. ಬೆಲೆ ಏರಿಕೆಯಲ್ಲಿ ಗ್ಯಾಸ್ ತುಟ್ಟಿ ಆಗೈತಿ, ಪೆಟ್ರೋಲ್ ತುಟ್ಟಿ ಆಗೈತಿ, ಡೀಸೆಲ್ ತುಟ್ಟಿ ಆಗೈತಿ, ಜಿನ್ಸಿ ಪದ್ಧತಿಗಳು ಎಲ್ಲ ತುಟ್ಟಿ ಆಗ್ಯಾವ. ಮತ್ತು ನಮ್ಮ ಎಜುಕೇಶನ್ ತುಟ್ಟಿ ಆಗೈತಿ. ನಮ್ಮ ಕಾರ್ಮಿಕರ ಮಕ್ಕಳಿಗೆ ನಮ್ಮ ಸಂಬಳ ಹೆಚ್ಚಾದ್ರೆ ನಾವು ಬಾಳ್ತೀವಿ, ಇಲ್ಲಂದ್ರೆ ಇಲ್ಲ. ಯಾಕಂದ್ರ ಈ ಎರಡ್ ಸಾವಿರದ ಇಪ್ಪತ್ತರಿಂದ ಇನ್ನೂವರೆಗೆ ಕೈಗಾರಿಕಾ ಒಪ್ಪಂದ ಮಾಡ್ಯಾರ, ಆದ್ರೆ ಅರಿಯರ್ಸ್ ಕೊಟ್ಟಿಲ್ಲ. ದುಡ್ಡು ಇರ್ಲಾರ್ದ ನಮ್ಮ ಮನೆ ನಡಿಬೇಕಾದ್ರೆ ಕಠಿಣ ಆಗ್ಯಾವ. ಇದಕ್ಕ ನಮ್ಮ ಜಂಟಿ ಹೋರಾಟ ಸಮಿತಿಯವರು ಬೆಂಗಳೂರಿನಾಗ ಮೂವತ್ತು ಮೂವತ್ತು ಏಳು ಎರಡ್ ಸಾವಿರದ ಇಪ್- ಇಪ್ಪತ್ತೈದರಂದು ಫ್ರೀಡಂ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹ ಇಟ್ಟಾರ, ಬೆಳಿಗ್ಗೆ ಹನ್ನೊಂದರಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ. ಯಾಕೆ ಉಪವಾಸ ಸತ್ಯಾಗ್ರಹ ಇಟ್ಟಾರ ಅಂದ್ರೆ, ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡ್ಬೇಕು, ಹೊಸ ಕೈಗಾರಿಕೆ ಒಪ್ಪಂದ ಆಗ್ಬೇಕು, ಈ ನಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಏನ್ ಹಾಕ್ಯಾರ ಅದು ಹಿಂತಕ್ಕೋಬೇಕಂತ ಮಾಡ್ಯಾರ. ಅದರ ಬಗ್ಗೆ ಇದು ನಮ್ಮ ಹೋರಾಟ, ಹೋರಾಟದ ಮುಷ್ಕರದ. ನನ್ನ ಗೆಳೆಯರಾದ ನದಾಫ್ ಅವ್ರು ಮಾತಾಡ್ತಾರೆ, ತಾವು ಕೇಳ್ಬೇಕು. ನನ್ನ ಹೆಸರು I Mushrif, K S R T Staff and Workers Union ಪ್ರಧಾನ ಕಾರ್ಯದರ್ಶಿ, ವಿಜಯಪುರ.